ಹುಣಸೂರು ತಾಲೂಕಿನ ನಂಜಾಪುರ ಗ್ರಾಮದ ಸುತ್ತಮುತ್ತ ತಾಯಿಯೊಂದಿಗೆ ಹುಲಿಮರಿ ಓಡಾಟ ನಡೆಸಿದ್ದು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ತಾಲೂಕಿನ ಧರ್ಮಾಪುರ ಸಾಮಾಜಿಕ ಅರಣ್ಯದ ಪಕ್ಕದಲ್ಲೇ ಇರುವ ನಂಜಾಪುರ ಗೌರಿಪುರ ಭಾಗದಲ್ಲಿ ಹುಲಿ ಓಡಾಡಿರುವ ಬಗ್ಗೆ ಕಳೆದ ಹದಿನೈದು ದಿನಗಳಿಂದ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಲಾಗಿತ್ತು. ಪರಿಶೀಲನೆಗೆ ಬಂದಿದ್ದ ಅರಣ್ಯ ಸಿಬ್ಬಂದಿಗಳು ಹುಲಿ ಹೆಜ್ಜೆ ಪತ್ತೆ ಮಾಡಿ ರೈತರನ್ನ ಎಚ್ಚರಿಸಿದ್ರು. ಬುಧವಾರ ಬೆಳಗ್ಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯೊಂದಿಗಿಂದ ಕಾಂಪೌಂಡ್ ಹಾರಿ ಹೋದ ಹುಲಿಯು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗದ. ಇದೀಗ ವಸತಿ ಶಾಲೆಯಲ್ಲಿನ ವಿದ್ಯಾರ್ಥಿಗಳು ಸಹ ಹೊರಬರಲು ಹೆದರ್ತಾ ಇದ್ದಾರೆ. ನಂಜಾಪುರ ಗ್ರಾಮದ ಪಕ್ಕದಲ್ಲಿರುವ ಕುರುಚಲು ಕಾಡಿನಲ್ಲಿರುವ ತಾಯಿ ಹುಲಿ ಮತ್ತು ಮರಿ ಹುಲಿ ರೈತರು ಕೂಗಾಟ ನಡೆಸಿದ್ದರಿಂದ ಹುಲಿಯು ಮತ್ತೆ ಕಾಡು ಸೇರಿಕೊಂಡಿದ್ದು, ಹುಲಿ ಸೆರೆ ಹಿಡಿಯಬೇಕು ಅಂತ ಗ್ರಾಮ ಪಂಚಾಯಿತಿ ಸದಸ್ಯ ಮನುಕುಮಾರ್ ಆಗ್ರಹಿಸಿದ್ದಾರೆ. ಚಿರತೆಯ ದಾಳಿಗೆ ಮನೆಯ ಮುಂದೆ ಕಾವಲಿಗಾಗಿ ಕಟ್ಟಿದ ನಾಯಿ ಸಾವನ್ನಪ್ಪಿದೆ. ತಾಲೂಕಿನ ಗಾವಡಗೆರೆ ಹೋಬಳಿಯ ಮಾರಗೌಡನಹಳ್ಳಿ ಗ್ರಾಮದ ಸೋಮೇಗೌಡ ಅವರ ಮಗ ಮೋಹನ್ ಅವರು ಜಮೀನಿನ ಮನೆಯ ಮುಂದೆ ಕಟ್ಟಿದ್ದ ಸಾಕು ನಾಯಿಯನ್ನು ಚಿರತೆ ದಾಳಿ ಮಾಡಿ ಸಾಯಿಸಿ ಪರಾರಿಯಾಗಿರುವ ಘಟನೆ ಮಂಗಳವಾರ ರಾತ್ರಿ ನಡೆದಿದೆ. ಬುಧವಾರ ಬೆಳಗ್ಗೆ ಮನೆಯವರು ಎದ್ದು ನೋಡುವ ವೇಳೆ ನಾಯಿ ಸತ್ತಿತ್ತು. ನಾಯಿ ಸತ್ತಿರುವ ಸುತ್ತಮುತ್ತಲಿನಲ್ಲಿ ಚಿರತೆ ಹೆಜ್ಜೆ ಗುರುತು ಪತ್ತೆಯಾಗಿದೆ. ಇನ್ನು ಚಿರತೆ ಸೆರೆ ಹಿಡಿಯಲು ಅರಣ್ಯ ಇಲಾಖೆ ಕ್ರಮ ವಹಿಸಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ನಮಗೆ ಭಾಳ ತೊಂದರೆ ಕೊಡ್ತಾವೆ. ಒಂದು ಇಪ್ಪತ್ತು ದಿನದಿಂದ ಮೇಲಿಂದ ನಾವು ಫಾರೆಸ್ಟ್ ಆಫೀಸರ್ಗೆ ಕರ್ಕೊಂಬಂದು ತೋರಿಸಿ ಅರ್ಜಿ ಕೊಟ್ಟು ಎಲ್ಲ ಹೇಳಿದ್ದೀವಿ. ಅವರು ಕ್ರಮ ತಗೋತಾ ಇಲ್ಲ. ಭಾಳ ತೊಂದರೆ ಕೊಡ್ತವೆ. ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತವೆ.
ನಾವು ಬಂದು ಸ್ಟ್ರೈಕ್ ಮಾಡ್ತೀವಿ ಅರಣ್ಯ ಆಫೀಸ್ ಮುಂದೆ.
ನಾವು ಜಮೀನಿಗೆಲ್ಲ ಹೋಗ್ಬೇಕು, ನೈಟು ನೀರು ಗೀರು ಎಲ್ಲ ನೋಡೋಕೆ ಹೋಗ್ಬೇಕು.
ಯಾರು ಕ್ರಮ ತಗೊಳ್ದಾರೆ
ನೀವು ಕ್ರಮ ಏನು ತಗೋತಾ ಇಲ್ಲ ಅವ್ರು ಫಾರೆಸ್ಟ್ ಆಫೀಸರು. ಇದನ್ನ ಬೇಗ ಬಂದು ನಮಗೆ ಒಂದು ಸ್ವಲ್ಪ ಬೋನ್ ಗೀನ್ ಮುಳುಗಿಸಿ ರಕ್ಷಣೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಬಂದು ನಮ್ಮ ಜಮೀನ್ ಹತ್ರ ಹೋಗೋ ಬರೋ ಮಕ್ಳಿಗೆಲ್ಲ ತೊಂದರೆ ಕೊಡ್ತದೆ. ನಾವು ಸುಮಾರು ಜನ ಎಲ್ಲ ಹೆದರ್ತಾವೆ.
ನೋಡ್ಬಿಟ್ಟು ಹೆದರ್ತಾವ್ರೆ ಜನ. ನಾವು ನೋಡಿ ಅದಕ್ಕೆ ನೋಡಿ ಹೆದರ್ತಾ ಇದಾರೆ.
ಹೊಲ್ದಲ್ಲಿ ಮಲ್ದಲ್ಲಿ ನಾವು ಏನು ಕೆಲಸ ಮಾಡೋಕ್ಕಾಯ್ತಲ್ಲ, ತುಂಬ ತೊಂದರೆ ಕೊಡ್ತದೆ. ಫಾರೆಸ್ಟ್ ಇಲಾಖೆ ಬಂದು ಬೋನ್ ತಗೊಬಂದು ಮೊದಲು ಹಿಡ್ದಾಕಿ ಒಳಕ್ಕೆ ಹಾಕ್ಯದ.
ಹ್ಮ್.
ಶ್ರೀಕರದಲ್ಲಿ ಕ್ರಮ ತಗೊಳ್ದವ್ರೆ ಅರಣ್ಯ ಮುಂದೆ ಆಫೀಸ್ ಮುಂದೆ ಸ್ಟ್ರೈಕ್ ಮಾಡ್ತೀವಿ.
ಹಾಂ ಹಾಂ.